Welcome back to my channel guys. ನಾನು ಇವತ್ತು ನನ್ನ ಫ್ರೆಂಡ ತೋಟಕ್ಕೆ ಬಂದಿದ್ದೀನಿ. ಇವತ್ತಿನ ಕಾನ್ಸೆಪ್ಟ್ ಏನು ಗೊತ್ತಾ?
ಏನು?
ಏನು ಚಾಲೆಂಜ್ ಇವತ್ತು?
Eating challenge.
S, ಹೌದು, ಇವತ್ತು ಈಟಿಂಗ್ ಚಾಲೆಂಜು. 10 ಮಿನಿಟ್ಸಲ್ಲಿ ಟೋಟಲ್ ಆಗಿ ಒಬ್ಬೊಬ್ರು 10 ಇಡ್ಲಿನ ತಿನ್ನಬೇಕು. 10 ಮಿನಿಟ್ಸಲ್ಲಿ ಫುಲ್ ಕಂಪ್ಲೀಟ್ ಮಾಡಬೇಕು. ಈಗ ಇಡ್ಲಿ ತಿನ್ನೋರು ಇದ್ದಾರೆ ನೋಡಿ ಎಷ್ಟು ಜನ ಅಂತ.
Sachin, Mahadev,
next next
Lokesh,
Arya.
3 ಜನ ಇವತ್ತು 10 ಇಡ್ಲಿನ ತಿಂತಾರೆ 10 ಮಿನಿಟ್ಸಲ್ಲಿ. ಪ್ರೈಸ್ ಮನಿ ಬಂದ್ಬಿಟ್ಟು 1000 ರುಪಿ ಇರುತ್ತೆ. 10 ನಿಮಿಷದ ಒಳಗಡೆ ಫುಲ್ ಇಡ್ಲಿನ ತಿಂದರೆ 1000 ರುಪಿ ಕ್ಯಾಶ್ ಬ್ಯಾಕ್ ಇರುತ್ತೆ. Okay, ready?
Ready ready.
Okay guys, ಒಂದೊಂದು ಎಲೆನಲ್ಲಿ 10 ಇಡ್ಲಿ ಇದೆ. ಇಲ್ಲತ್ತಿದೆ, ಇಲ್ಲತ್ತಿದೆ, ಸೊ ಇಲ್ಲತ್ತಿದೆ. 10 ಮಿನಿಟ್ಸ್ ಐತೆ. 10 ಮಿನಿಟ್ಸ್ ಅಷ್ಟೊತ್ತಿಗೆ ತಿನ್ನಕ್ಕೆ ರೆಡಿನಾ?
ರೆಡಿ.
Okay, ready. ತಿನ್ಬೇಕು ಸಚಿನ್,
ಖಾರ
ತಿನ್ರಿ ಸಚಿನ್.
ಚಟ್ನಿ ಖಾರ.
ಏಯ್ ತಿನ್ನಿ.
ಲೋಕಿ ಒಂದ್ ಕೇಸ್ ತರ್ತಾನೆ.
ಕಮಾನ್ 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 ಸಚಿನ್, ಸುಸ್ತಾದಲೋ.
ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಗೊಂದನ
ತಿನ್ನು ತಿನ್ನು, ಆಗುತ್ತೆ.
ಲೋಕಿ ಒಬ್ನೇ 1000 ರೂಪಾಯಿ ತಿಂತಿರೋದು, ಇವ್ರಿಬ್ರು ಹೊಟ್ಟೆ ತುಂಬ್ಸಕ್ ತಿಂತಿದಾರೆ.
ಅಣ್ಣ ತಿನ್ನಕ್ಕಾಗಲ್ಲ
ಏ ತಿಂತೀರ ಕಡ್ರ, ತಿನ್ರ. ಏ ಒಂದ್ ಇದೆ
ಹಂಗಾರೆ ತಿನ್ಬೋದು ಬಿಡ್ರಿ.
ಆಗತ್ತಾ?
Audio beat preview.
ಇಲ್ಲಿ
ಸತ್ತೋದಾನೆ.
7 ನಿಮಿಷ
Audio beat preview.
30 second ಐತೆ. ಅಯ್ಯೋ ಲೋಕೇಶ್, ಕಮಾನ್ ಕಮಾನ್ ಲೋಕೇಶ್, ಲೋಕೇಶ್ ಆಗುತ್ತೆ ನಿನ್ ಕೈಲಿ. ಲೋಕಿ ಆಗುತ್ತೆ. ಇನ್ ಮೂರಿದೆ, ಇನ್ ಮೂರಿದೆ, ಮೂರಿದೆ ಕಣ ಲೋಕಿ. ಟ್ರೈ ಮಾಡು, ಟ್ರೈ ಮಾಡು ಲೋಕಿ, ಟ್ರೈ ಮಾಡು, ಟ್ರೈ ಮಾಡು. ಸಚಿನ್ ಎಷ್ಟಿದೆ? ಇಡ್ಲಿನೇ ಕಾಣಿಸ್ತಾ ಇಲ್ಲ.
ಏನ್ ಮಾಡ್ತಿದ್ರು ಗೊತ್ತಾಗ್ತಿಲ್ಲ ನನ್ಗೆ.
ಹೊಡಿ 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 ಆರ್ಯ, ಕಮಾನ್. ಏಯ್ ಸಚಿನ್, ಹೇಳಿದ ಮಾತು ಮೀರ್ಬಾರ್ದು.
ಆಗಲ್ಲ, ನನ್ ಕೈಲಿ ಆಗ್ತಿಲ್ಲ.
ನೂಕಾಡ್ತವನೆ.
ತಪ್ಪಿರ್ತಾರ ಇದ್ರು ಚಟ್ಲಕ್ ಬಂದ್ರು ಒಂದೇ ಸಲ.
Preview.
ಆಗಲ್ಲ.
ಆಗಲ್ಲ
ಖಂಡಿತ ಆಗಲ್ಲ.
ಯಾಕಣ ಇನ್ನೊಂದು ತೂತು ಒಳಗೆ ಹಾಕಿದ್ರೆ ಇಲ್ಲಿ ಮಲ್ಕೊಬಿಡ್ತೀನಿ.
ಆರ್ಯ ತಿನ್ನೋ, ಯಾಕೋ ಮುಗೀತ್ ಕತೆ ಒಂದು, ಲೋಕಿದು ಕತೆ ಮುಗೀತು.
ಸರ್ ಮಧ್ಯೆ ಒಂದ್ ಎರಡು ಸೈಡಲ್ಲಿ ಇಕ್ಕಿದ್ರೆ ಆಗ್ಲೇ.
ಏ ಬೋಂಡ ಕೊಡ್ರಿ ಸಾ, ಬೋಂಡ.
ಏ ತಿನ್ರಿ ರೀ ಇದನ್ನ, ನೀವು ಇದನ್ನೇ ತಿಂತಾ ಇಲ್ಲ, ಬೋಂಡ ತಂಡ ಏನ್ ಮಾಡ್ತೀರಾ?
ಬೋಂಡ ಕೊಟ್ಟಿದ್ರೆ ಅದನ್ನು ತಿಂತಾ ಇರ್ಲಿಲ್ಲ. ಬೋಂಡ ತಿಂದ್ರೆ ಇಡ್ಲಿ ಸೆಟ್.
ಓಕೆ, 15 ಸೆಕೆಂಡು. 14, 13, 12, 11, 10, ಜಲ್ದಿ ಲೋಕಿ.
ಓಕೆ, ಈಗಲೂ ಮನ್ಸ್ ಮಾಡು, ಇಡ್ಲಿ ತಗೊಂಡ್ ಬಾಯಿಗೆ ಹಿಡ್ಕೊಂಡ್ಬಿಡು ಪೂರ್ತಿ.
8, 7, 6, 5.
ತಿನ್ಕೊಳ್ರಿ ನೀವು.
ಆಗಲ್ವಾ?
ಆಗಲ್ಲ ಆಗಲ್ಲ ಆಗಲ್ಲ.
ಬಿಟ್ಟ.
ಲೋಕಿ ಕರೆಕ್ಟಾಗಿ 2 ಉಳಿಸಿದಾನೆ.
Close, time up.
ಒಂದೂವರೆ ಒಂದೂವರೆ
ಆಯ್ತು, ಈಗ ಲೋಕಿ 2 ಉಳಿಸಿದಾನೆ, ನಾನು 3, ಇವನು 4.5 ಉಳಿಸಿದಾನೆ.
ನೀನ್ 3, ನಂಗೆ 4.5.
ಏನೊಂದು
ಲೋಕಿ ಗೆದ್ದಿದ್ದಾನೆ. ಅಂದ್ರೆ ಪ್ರೈಸ್ ಕೊಡಲ್ಲ,
ಫುಲ್ ತಿಂದ್ರೆ ಅಂತ ಕ್ಯಾಶ್ ಬ್ಯಾಕ್ ಇರೋದು.
ಆದ್ರೆ ಅವನು ಅತಿ ಹೆಚ್ಚಿನ ಹೊಡೆದು ಏನು ಇಡ್ಲಿನ ಹೊಡೆದಿದ್ದಾನೆ. ಅದಕ್ಕಾಗಿ ಜೋರಾದ ಚಪ್ಪಾಳೆ. ಲೋಕೇಶ್ ನೋಡಿ, ಇವತ್ತು ಆಗಲಾರದ ಒಂದು ಕೆಲಸ ಮಾಡಿದ್ವಿ.
ಹೆಂಗಿತ್ತು ಸಚಿನ್
ಇನ್ನೊಂದು ತಿಂದಿದ್ರೆ ಇಲ್ಲೇ ಮಲ್ಕೋತಿದ್ವಿ. ಬತ್ತಿ ಅಣ್ಣ, ನಾನು ಬಿಟ್ಬಿಡೋಣ.
ಚಾಲೆಂಜ್? ಈ ಥರ ಮಾಡ್ತೀಯ ಏನಾದ್ರು ನೆಕ್ಸ್ಟು ಇನ್ನೊಂದು? ಅರೆ ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಇಲ್ಲಪ್ಪ, ನಮಸ್ಕಾರ ಗುರು. ನೀನು
ಅಯ್ಯ 10 ಇಡ್ಲಿ ತಿನ್ನೋಕ್ಕಾಗಲ್ವೇನಾ ಚಾಲೆಂಜ್ದು?
ಯಾವ ಸುಮ್ಮನೆ ರಾಯ
ನಿಮಿಷಕ್ಕೊಂದು ತಿನ್ನೋಣ ಅನ್ಕಂಡೆ, ಆದ್ರೂ ತಿಂದೆ 7 ನಿಮಿಷಕ್ಕೆ 7 ಇಡ್ಲಿ.
ಹಾಂ ಹಾಂ,
ಆಮೇಲೆ ಒಂದು ಒಳಗೆ ಹೋಗ್ಲಿಲ್ಲ. ಕೈ ಮುಗಿತೀನಿ ಇಡ್ಲಿಗೆ ನಮಸ್ಕಾರ.
ಅಲ್ಲಿ
ಓವರ್ಲೋಡು
ಚಾಲೆಂಜ್ ಎಲ್ಲ ಕಂಪ್ಲೀಟ್ ಆಗಿದೆ ಇವಾಗ. ಸೊ ಚಾಲೆಂಜಲ್ಲಿ ಏನು ಸಾಧನೆ ಮಾಡಿದ್ರು ಅಂತ ಇವ್ರನ್ನೇ ಕೇಳೋಣ. ಸಚಿನ್, ಏನಾಯ್ತ್ರಿ?
ಆಗಲ್ಲ ಸರ್
ಆಗಲ್ಲ ಮತ್ತೆ ಹೇಳ್ತೀವಿ ತಿಂತೀನಿ ಅಂತ.
ಅಂದ್ವಿ.
ಹಾಂ,
ಏನ್ ಮಾಡೋಣ, ಹೊಡಿತಾ ಹೊಡಿತಾ ಜೀವನ ಬೇಜಾರಾಗೋಯ್ತು, ಸೋತಿದ್ದೀವಿ. ಲೋಕೇಶ್ ಮಹಾದೇವ್ ಅವರು,
ಟೋಟಲ್ ಆಗಿ ಸೋತಿದ್ದಾರೆ ಲೋಕೇಶ್ ಅವರು, ಸೋತಿದ್ದಾರೆ.
ಸರ್, ನಾನು ತಿಂದೆ ಅನ್ಕಂಡೆ, 8 ಇಡ್ಲಿ ಖಾಲಿ ಆಯ್ತು, 1.5 ಇಡ್ಲಿ ಒಳಗೆ ಹೋಗ್ಲಿಲ್ಲ ಸರ್.
ಹ್ಞೂ ಹ್ಞೂ
ಅದೇನೋ ಅಂತಾರಲ್ಲ, ಇಷ್ಟ ಹೇಳಕ್ ಇಷ್ಟಪಡ್ತೀನಿ, ಬಾಯ್.
ಸೊ ಫ್ರೆಂಡ್ಸ್, ಹಾಂ ಹೇಳಿ.
ಲೋಕೇಶ್ ಅವರಿಂದ ಒಂದು ಮಾತು ಸರ್ ಕೊನೆಗೆ. ಸೋತಿದ್ದೀವಿ, ಸೋತಿದ್ದೀವಿ, ಸತ್ತಿಲ್ಲ.
ಹ್ಞೂ,
ಹಾ, ಸೋತಿದ್ದೀವಿ ಅಷ್ಟೇ, ಸತ್ತಿಲ್ಲ ಇನ್ನು.
ನಿಮ್ದೊಂದು. ಹಾ
ಮತ್ತೇನಾದ್ರು ನೆಕ್ಸ್ಟ್ ಏನಾದ್ರು ಚಾಲೆಂಜ್ ಹಾಕಿದ್ರೆ ಬರ್ತೀರಾ?
ನಾನು ಬರ್ತೀನಿ, ಖಂಡಿತ ಬರ್ತೀನಿ.
ಖಂಡಿತ
ಮತ್ತೆ ಗೆಲ್ಲೋ ಹುಮ್ಮಸ್ಸಿದೆ.
ಮತ್ತೆ ಟೀಮ್ ಮಾಡೋಣ, ಮತ್ತೆ ಒಂದು
ಹಾಂ, ಮತ್ತೆ ಗೆಲ್ಲೋಣ
ಗೆಲ್ಲಣ
ಹೊಸ ಚಾಲೆಂಜ್ ಜೊತೆಗೆ ಬರೋಣ.
ಈ ಸಲ ಕಪ್ ನಮ್ದೆ.
ಮತ್ತೆ.
ಈ ಸೆಟ್ ನಮ್ದೇ ಆಯ್ತಾ?
ಈ ಸಲ ಕಪ್ ನಮ್ದೇ.
Okay, so guys, full total challenge complete ಆಗೈತೆ.
PUBG ಆಡೋಣ.
ಆಗಲಿಲ್ಲ ತಿನ್ನಲಿಕ್ಕೆ ಅಷ್ಟೊಂದು ಇಡ್ಲಿನ, ಅದಕ್ಕೆ ಹತ್ತತ್ತು ಇಡ್ಲಿ ಕೊಟ್ಟಿದ್ವಿ. ಸೊ ಮತ್ತೆ ಇನ್ನೊಂದು ಹೊಸ ಕಂಟೆಂಟಲ್ಲಿ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಸೊ ಅಲ್ಲಿ ತನಕ ನೋಡ್ತಾ ಇರಿ ಚಾನಲ್ನ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಗಳನ್ನ ನಾನು ನನ್ನ ಒಂದು ಚಾನಲಲ್ಲಿ ಕೊಡ್ತೀನಿ. So thank you so much guys, bye.